Hi guys, welcome back to manjulasanjay YouTube channel. ಇದು ಇವತ್ತಿನ ನಮ್ಮ ಪುಟ್ಟ ರಂಗೋಲಿ. ಬಾರ್ಡ್ರ್ ಕೂಡ ಚೆನ್ನಾಗಿದೆ. ಇದು ಚುಕ್ಕಿ ಇಟ್ಟು ಆಮೇಲೆ ಬಿಡಿಸಿರುವಂತಹ ರಂಗೋಲಿ ಚೆನ್ನಾಗಿ ಬಂದಿದೆ ಸಿಂಪಲ್ಲಾಗಿ. ಇನ್ನು ರಂಗೋಲಿ ಎಲ್ಲ ಬಿಟ್ಟು ಸೊ ನನ್ನ ಮಗಳಿಗೆ ತಿಂಡಿ ಹಾಕೋಣ ಅಂಥೇಳಿ ಬಂದೆ. ತಿಂಡಿ ಬಂದು ದೋಸೆ ಆಗಿತ್ತು. ದೋಸೆಗೆ ಚಟ್ನಿ, ಸಾಗು ಏನಿದ್ರೂ ಚೆನ್ನಾಗಿರತ್ತೆ. ಬಿಸಿ ಬಿಸಿ ದೋಸೆಗೆ ಇನ್ನು ಬೆಣ್ಣೆ ಹಾಕ್ಕೊಂಡಿದ್ರು ಚೆನ್ನಾಗಿರತ್ತೆ. ಇನ್ನು ಇವತ್ತು ನಮ್ಮನೇಲಿ ದೋಸೆ ಜೊತೆಗೆ ಹಸಿ ತಣ್ಣಿಕಾಳು ಮತ್ತು ಆಲೂಗೆಡ್ಡೆ ಎರಡನ್ನೂ ಹಾಕಿ ಹಸಿ ಮಸಾಲೆ ಹಾಕಿ ಮಾಡಿರುವಂತಹ ಗೊಜ್ಜು. ತುಂಬ ಸಿಂಪಲ್ಲಾಗಿ ಇರುತ್ತೆ, ಬಟ್ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ದೋಸೆಗಂತೂ ಒಳ್ಳೆ ಕಾಂಬಿನೇಷನು. ದೋಸೆಗೆ ಈ ಥರ ಗೊಜ್ಜುಗಳು ಕೊಟ್ಟರಂತೂ ಚೆನ್ನಾಗಿರುತ್ತೆ. ಇನ್ನು ಅವಳಿಗೆ ತಿಂಡಿ ಹಾಕ್ಕೊಟ್ಟು ಜೊತೆಗೆ ನಾನು ತಿಂದು ಅವಳನ್ನ ಕಾಲೇಜಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ಇನ್ನು ನನ್ನ ಒಂದು ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟೆ. ಇವತ್ತು ಸ್ವಲ್ಪ ಬೇಗ ಬೇಗನೆ ಎಲ್ಲ ಕೆಲಸ ಮುಗೀತು. ಸೊ ಸಿಂಪಲ್ ದೇವ್ರ ಪೂಜೆನೂ ಆಯಿತು. ಇನ್ನು ಬೇಗ ನಾನು ಕೂಡ ರೆಡಿಯಾಗಿದ್ದೆ. ಹಾಗಾಗಿ ಆರಾಮಾಗಿ ಆಫೀಸ್ಗೆ ಹೋಗೋಣ ಅಂಥೇಳಿ ಹೊರಟಿದ್ದೆ. ಅಷ್ಟರಲ್ಲಿ ಇನ್ನು ಬ್ಯಾಂಗ್ಳೂರ್ಗೆ ಹೋಗಬೇಕಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಅಂತೇಳಿ ಸೂಟ್ ಕೇಸ್ ತಂದಿಟ್ಟೆ. ಇನ್ನು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಅಲ್ಲಿ ಒಂದು ಅಪಾಯಿಂಟ್ಮೆಂಟ್ ಇತ್ತು ಇವತ್ತು ನನಗೆ. ಹಾಗಾಗಿ ಅಲ್ಲಿಗೋಗಿದ್ದೆ. ಅಲ್ಲಂತೂ ತುಂಬಾ ರಶ್ ಇತ್ತು. ಜೊತೆಗೆ ಅವರೆಲ್ಲ ಪೂಜೆ ಎಲ್ಲ ಮುಗಿಸೋವರೆಗೂ ತುಂಬಾ ಲೇಟ್ ಆಯಿತು ಅಂಥೇಳಿ ಮಧ್ಯಾಹ್ನ ಆದರೂ ಅಲ್ಲೇ ಟೈಮ್ ಆಯಿತು. ಇನ್ನು ಮಧ್ಯಾಹ್ನ ಅಲ್ಲೇ ಬೇಕ್ರಿಲಿ ಆರಾಮಾಗಿ ಒಂದು ಪಪ್ಸ್ ತೊಗೊಂಡು ತಿಂದ್ಕೊಂಡು ಅಲ್ಲೇ ಏನಿತ್ತು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇನ್ನು ಮಧ್ಯಾಹ್ನ ಇನ್ನು ತುಂಬಾ ಜೋರಾಗಿ ಮಳೆ ಬರ್ತಾಯಿತ್ತು ಅಂತೇಳಿ ಅಲ್ಲೇ ಒಂದು ಕಾಲು ಗಂಟೆ ಇದ್ದು ಬಂದೆ. ಇನ್ನು ಆಫೀಸ್ಗಂತೂ ಹೋಗೋಕ್ಕಾಗಲಿಲ್ಲ. ಇನ್ನೇನು ಮಾಡೋದು ಅಂತೇಳಿ ಅಲ್ಲಿಂದ ಡೈರೆಕ್ಟಾಗಿ ಮಾರ್ಕೆಟಿಗೆ ಬಂದೆ. ಮಾರ್ಕೆಟಲ್ಲಿ ಇವತ್ತು ನನಗೆ ಹೂವು ಮತ್ತು ವೀಳ್ಯದೆಲೆ ಬೇಕಿತ್ತು. ಹಾಗಾಗಿ ತೊಗೊಳ್ಳೋಣ ಅಂತೇಳಿ ಬಂದೆ. ಜೋರಾಗಿ ಮಳೆ ಬಂದಿರೋದ್ರಿಂದ ಸೊ ಇಲ್ಲೆಲ್ಲ ಪೂರ್ತಿ ನೀರಂತೂ ಹಾಗೆ ನಿಂತಿದೆ. ಸೊ ಇದು ಇಲ್ಲಂತೂ ಚೆನ್ನಾಗಿ ವ್ಯವಸ್ಥೆ ಮಾಡಿಲ್ಲ. ನೀರೆಲ್ಲ ಕರೆಕ್ಟಾಗಿ ನೀಟಾಗಿ ಒಂದು ಮೋರಿಗೆ ಹೋದರೆ ಇದೆಲ್ಲ ನಿಂತ್ಕೊಳ್ಳಲ್ಲ. ಅಲ್ಲಿ ಓಡಾಡೋದಕ್ಕೂ ತುಂಬ ಹಿಂಸೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾರ್ಕೆಟಲ್ಲಿ ಕೆಲಸ ಇದೆ, ಬರಲೇಬೇಕಿತ್ತು, ಹಾಗಾಗಿ ಬಂದೆ. ಇನ್ನು ಎಂಟ್ರೆನ್ಸಲ್ಲೇ ಪೂರ್ತಿ ಇದು ಆರ್ಟಿಫಿಷಿಯಲ್ ಜ್ಯುವೆಲರೀಸ್ ಅಂಗಡಿಗಳಿದೆ. ತುಂಬಾ ಚೆನ್ನಾಗಿದೆ. ಕೆಲವೊಂದು ಜುಮ್ಕಿ, ತೋಳ್ಬಂದಿ ಇರ್ಬೋದು, ಬೈತಲೆ ಬಟ್ಟು, ಡಾಬ್ಗಳು ಸಖತ್ತಾಗಿದೆ. ಮಕ್ಕಳಿಗೆ ಕಾಲೇಜ್ಗೆ ಹೋಗೋರ್ಗಂತೂ ಒಳ್ಳೆ shopping ಮಾಡ್ಬೋದು ಇಲ್ಲಿ. ರೇಟು ಕೂಡ ಕಡಿಮೆ ಇರುತ್ತೆ. ಇನ್ನು ನನಗೆ ಬೇಕಾಗಿದ್ದು ವೀಳ್ಯದೆಲೆ. ವೀಳ್ಯದೆಲೆಯಲ್ಲೂ ಕೂಡ ಕೆಲವೊಂದು ಸಲ ಖಾರ ಬರುತ್ತೆ, ಕೆಲವೊಂದು ಸಲ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ತೊಗೊಳ್ಳೋಣ ಅಂತೇಳಿ ಒಂದು ನಾಲ್ಕೈದು ಕಡೆ ವಿಚಾರಿಸಿ ಆಮೇಲೆ ತೊಗೊಂಡೆ. ಇನ್ನು ಅದೇ ರೋ ಅಲ್ಲಿ ಇದು ಹೂವು ಇರುವಂಥದ್ದು. ಹೂವು ಬೇಕಾಗಿರಲಿಲ್ಲ, ಯಾಕೆಂದರೆ ಸೊ ಎಲ್ಲ ಹೊರಗಡೆ ಹೊರಟಿರೋದ್ರಿಂದ ಒಂದು 3 ದಿನ ಇರೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಹೂವು ರೋ ಅಲ್ಲಿ ಬಂದರೆ ತುಂಬಾ ಇಷ್ಟ ಆಗೋದು, ಅಟ್ರಾಕ್ಟಿವ್ ಅಂತ ಅನಿಸೋದು ಈ ಒಂದು ಹಾರಗಳು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ.
ಸಕ್ಕತ್ತಾಗಿ ಮಾಡಿದ್ದಾರೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ತುಂಬ ದೊಡ್ಡ ದೊಡ್ಡ ಹಾರಗಳು, ಎಲ್ಲ ರೀತಿಯ ಹೂಗಳಿಂದನೂ ಕೂಡ ಈಗ ಹಾರ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ಜಾಸ್ತಿ ನಾನು ಕನಕಾಂಬರದ ಹಾರ ನೋಡಿಲ್ಲ ಅಷ್ಟೇ, ಇನ್ನು ಎಲ್ಲ ಹೂವುದು ಹಾರಗಳು ನೋಡಿದ್ದೀನಿ. ರೋಸಲ್ಲೇ ಕಲರ್ ಕಲರ್ ರೋಸು, ತಾವರೆ ಹೂವು ಹಾರ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನೋಡಿ ಇಲ್ಲಿ ಎಷ್ಟೊಂದು ವೆರೈಟೀಸ್ ಹಾರ ಇದೆ. ಇವೆಲ್ಲ ಕೂಡ ತುಂಬಾ ದೊಡ್ಡ ದೊಡ್ಡದು ನೋಡಿ, ಎಷ್ಟು ದೊಡ್ಡದಾಗಿದೆ ರೋಸ್ ಹಾರಗಳು. ಸುಗಂಧರಾಜ ಹಾರ, ಚಿಕ್ಕದು ರೋಸು, ದೊಡ್ಡ ರೋಸು, ಸಾಮಂತಿಗೆ ಹೂವು ನೋಡಿ ಇಲ್ಲೂ ಇದೆ. ತುಂಬಾ ಚೆನ್ನಾಗಿದೆ. ಯೂಶ್ವಲಿ ಮೊದಲೆಲ್ಲ ಇದೊಂದು ಬರ್ತಾಯಿತ್ತು ಅಷ್ಟೇ ಸುಗಂಧರಾಜದು, ಬಟ್ ಇವಾಗ ಎಲ್ಲ ರೀತಿಯ ಹಾರಗಳು ಮಾಡ್ತಾಯಿದ್ದಾರೆ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೋಲ್ ಬಂದರೆ ನನಗೆ ತುಂಬ ಇಷ್ಟ ಆಗೋದೇ ಎಲ್ಲ ರೀತಿಯ ಹಾರಗಳು. ಕೆಲವೊಂದು ಸಲ ಇಲ್ಲಿ ಏನೂ ಕೆಲಸ ಇಲ್ಲ ಅಂದರೂ ಆ ಹಾರಗಳು ಏನೇನು ವೆರೈಟಿ ಹಾರಗಳು ತಂದಿದ್ದಾರೆ, ಮಾಡ್ತಾಯಿದ್ದಾರೆ ಅಂತ ನೋಡೋದಕ್ಕೆ ಅಂತಲೇ ಬರ್ತೀನಿ. ಬಟ್ ಖುಷಿ ಆಗುತ್ತೆ. ಎಮರ್ಜೆನ್ಸಿ ಬೇಕು ಅನ್ನೋರಿಗೆ ಸೊ ನಾವು ಅಲ್ಲಿ ಇಲ್ಲಿ ಹುಡ್ಕೋ ಬದಲು ಆರಾಮಾಗಿ ಮಾರ್ಕೆಟ್ಗೆ ಬಂದರೆ ಒಂದಲ್ಲ ಒಂದು ರೀತಿಯ ಹಾರಗಳು ಸಿಗುತ್ತೆ. ಬೇರೆ ಕಡೆಗಿಂತ ಮಾರ್ಕೆಟಲ್ಲಿ ಯಾವಾಗಲೂ ಕಡಿಮೆ ಪ್ರೈಸಲ್ಲೇ ಸಿಗೋದು. ಮದುವೆ ಸಮಾರಂಭಗಳು ಪ್ರತಿಯೊಂದಕ್ಕೂ ಕೂಡ ಇಲ್ಲೇ ತಗೊಳ್ಳೋಗೋದು. ಈಗಂತೂ ಎಲ್ಲರೂ ಕೂಡ ಹಾರ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇನ್ನು ಅದಾದಮೇಲೆ ಪಕ್ಕದಲ್ಲೆಲ್ಲ ಬರೋದು ಬಿಡಿ ಹೂದು. ಸದ್ಯಕ್ಕೇನು ಬೇಕಾಗಿರಲಿಲ್ಲ, ಬಟ್ ನೋಡೋಣ ಅಂತ ಹೇಗಿದ್ರು ಬರೋದು ಬಂದಿದ್ನಲ್ಲ, ಸೊ ಒಂದು ರೌಂಡ್ ನೋಡೋಣ ಅಂತೇಳಿ ಬಂದೆ ಅಷ್ಟೇ. ಬಿಡಿ ಅಂತೂ ಸ್ವಲ್ಪ ರೇಟ್ ಜಾಸ್ತಿ ಇದೆ, ಅದರಲ್ಲೂ ಮಳೆ ಬಂದಿದೆ. ಇವಾಗ ತೊಗೊಂಡ್ರಂತೂ ವೇಸ್ಟ್, ಏಕೆಂದರೆ ಮಳೆ ನೀರಲ್ಲಿ ನೆಂದುಬಿಟ್ರೆ ಎರಡೇ ದಿನ ಯೂಸ್ ಆಗೋದದು, ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಮಳೆ ಟೈಮಲ್ಲಿ ಹೂಗಳನ್ನ ನೋಡಿ ತೊಗೋಬೇಕು. ಮಳೆ ನೀರು ಬಿದ್ದಿರೋದಕ್ಕೂ ಇವರು ನೀರು ಹಾಕೋದಕ್ಕೂ ವ್ಯತ್ಯಾಸ ಇದೆ. ಮಳೆ ನೀರಲ್ಲಿ ಬಿದ್ದಿದ್ದು ಹೂಗಳು ಜಾಸ್ತಿ ದಿನ ಇರಲ್ಲ. ಎಲ್ಲ ಹೂಗಳು ಸಿಗುತ್ತೆ ಇಲ್ಲಿ. ಒಂದು ಹೋಲ್ಸೇಲು, ಒಂದು ರೀಟೇಲು. ಅಂದರೆ ಆ ಕಡೆ ಒಂದು ರೋ ಅಲ್ಲಿ ನಾವು ಅರ್ಧ ಕೆಜಿ, 1 ಕೆಜಿ, ಕಾಲು ಕೆಜಿ ಇದೇ ಥರ ತೊಗೋಬೇಕು. ಬಟ್ ಈ ರೋ ಅಲ್ಲಿ ಕಾಲು ಕೆ ಜಿನ ತೊಗೋಬೋದು, 100 ಗ್ರಾಮ್ ಕೂಡ ಕೊಡ್ತಾರೆ. ನಾನು ಎಷ್ಟೊಂದು ಸಲ 100 ಗ್ರಾಮ್ ಮಲ್ಲಿಗೆ, 100 ಗ್ರಾಮ್ ಮರಳೆ, ಸೊ ಈ ಥರ ಎಲ್ಲ ತೊಗೊಂಡಿದ್ದೀನಿ. ಸೊ ಯಾಕೆಂದರೆ ಮುಟ್ಕೋಬೇಕು ಅಂತ ಅನ್ನಿಸ್ದಾಗ, ಇಲ್ಲಾಂದರೆ ಬರೀ ದೇವ್ರುಗಳಿಗೆ ಹಾಕಬೇಕು ಅನ್ನಿಸ್ದಾಗ ಕಾಲು ಕೆಜಿ ಅರ್ಧ ಕೆಜಿ ತೊಗೊಳೋದಕ್ಕಿಂತ 100 ಗ್ರಾಮ್ ಬೆಸ್ಟು ಅಂತೇಳಿ. ಇನ್ನು ಅಲ್ಲಿಂದ ಮಾರ್ಕೆಟಿಂದ ಸೊ ವೀಳ್ಯದೆಲೆ ಎಲ್ಲ ತೊಗೊಂಡು ಇನ್ನು ನಾನು ಮನೆಗೆ ಬಂದೆ. ಸೊ ಮನೆಗೆ ಬರಬೇಕಾದ್ರೂ ಕೂಡ ಸ್ವಲ್ಪ ಮಳೆ ಹನಿ ಬರ್ತಾನೆ ಇತ್ತು. ಸೊ ನನ್ನ ಮಗಳು zudio ಗೆ ಹೋಗೋಣ ಅಂತ ಕೇಳಿದ್ಲು. ಸೊ ಅವಳಿಗೊಂದೇನೋ ಸ್ಲಿಪ್ಪರ್ ಬೇಕಂತೆ ನೋಡಬೇಕು ಅಂತೇಳಿ. ನಮಗೆ ಇಲ್ಲೇ ಜಯಲಕ್ಷ್ಮೀಪುರಮಲ್ಲಿ ಹತ್ತಿರ ಇದೆ zudio. ಸೊ ಬಳ್ಳಾರಿ ಸರ್ಕಲಲ್ಲೂ ಕೂಡ ಒಂದಿದೆ, ಇನ್ನೊಂದು ಯೋಗ ನರಸಿಂಹಸ್ವಾಮಿ ಟೆಂಪಲಲ್ಲಿ ಈಗ ರೀಸೆಂಟಾಗಿ ಓಪನ್ ಆಗಿರುವಂಥದ್ದು. ನಾವು ಜಾಸ್ತಿ zudio ಅಂದರೆ ಈ ಒಂದು zudio ಗೆ ಬರೋದು. ಇಲ್ಲಿ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳು. ಮಕ್ಕಳದ್ದು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದೆ. ಮಕ್ಕಳದಂತೂ ತುಂಬ ಕಾಸ್ಟ್ಲಿ ಅಂತ ನನಗೆ ಅನಿಸುತ್ತೆ. ಸೊ ಮಕ್ಕಳದ್ದು ಜಾಸ್ತಿ ನಾನು ಇಲ್ಲಿ ಶಾಪ್ ಮಾಡೇ ಇಲ್ಲ. ನಮ್ಮಲ್ಲಿ ಅಷ್ಟು ಚಿಕ್ಕ ಮಕ್ಳು ಯಾರೂ ಇಲ್ಲ. ಬಟ್ ಅಂದರೂ ನೋಡ್ದಂಗಂತೂ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ. ಅದನ್ನು ಬಿಟ್ಟರೆ ಇನ್ನು ದೊಡ್ಡವ್ರಿಗೆ ಟೀ ಶರ್ಟ್ಸು, ಶರ್ಟ್ಸ್ಗಳೆಲ್ಲ ಕೂಡ ಇದೆ. ಸೊ ಅದನ್ನು ಇಲ್ಲಿ ಯಾವುದೂ ತೊಗೊಂಡಿಲ್ಲ ನಾನು. ಜಾಸ್ತಿ ನಮ್ಮ ಒಂದು ಲೇಡೀಸ್ಗೆ ಯೂಸ್ ಆಗುವಂತಹ ಅದೇ ತೊಗೊಂಡಿರೋದು. ಟಾಪ್ಗಳಿರ್ಬೋದು, ಫ್ರಾಕ್ಗಳು ಪ್ರತಿಯೊಂದು ಕೂಡ. ನೋಡಿ, ಫ್ರಾಕ್ ಅಂತೂ ಸಕ್ಕತ್ತಾಗಿದೆ. ಇವಾಗಂತೂ ಇತ್ತೀಚೆಗಂತೂ ಹೆಚ್ಚು ಬರೀ ಶಾರ್ಟ್ ಫ್ರಾಕ್ಗಳೇ ತಂದಿರೋದು. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಗೊಂಬೆಲಿ ಹಾಕಿರೋ ಫ್ರಾಕು ಚೆನ್ನಾಗಿದೆ, ಬಟ್ ಆ ಸೈಜ್ ತುಂಬ ಶಾರ್ಟ್ ಆಯಿತು. ಬ್ಲ್ಯಾಕ್ ಆ್ಯಂಡ್ ವೈಟು ಈ ಕಾಂಬಿನೇಷನಲ್ಲಿ ಯಾವುದೇ ಡ್ರೆಸ್ ತೊಗೊಂಡ್ರೂ ಚೆನ್ನಾಗಿರುತ್ತೆ. ಸೊ ನನಗೆ ಎಲ್ಲ ಕಡೆ ಹುಡುಕಿ ಜಾಸ್ತಿ ಕೈಗೆ ಸಿಗೋದೇ ಬ್ಲ್ಯಾಕ್ ಆ್ಯಂಡ್ ವೈಟು. ಬಟ್ ಇಲ್ಲ ಆ ಥರ ಅಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಶಾರ್ಟ್ ಫ್ರಾಕ್ಗಳಿಗಂತೂ ಬೇರೆ ಕಡೆ ಹುಡ್ಕೋಕ್ಕಿಂತ Zudio ದಲ್ಲಿ ತೊಗೊಂಡ್ರೆ ಅದರದ್ದು ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದಕ್ಕಿಂತ ಒಂದು ವೆರೈಟೀಸ್ ಫ್ರಾಕ್ಗಳು ಸಿಗುತ್ತೆ. ಲಾಂಗ್ ಫ್ರಾಕ್ ತೊಗೋಬೋದು, ಶಾರ್ಟ್ ತೊಗೋಬೋದು, ಸ್ಲೀವ್ಲೆಸ್ ತೊಗೋಬೋದು, ಸಿಂಗಲ್ ಪಟ್ಟಿ ತೊಗೋಬೋದು. ಇನ್ನು ಇದಂತೂ ಕ್ರಾಪ್ ಟಾಪ್ಗಳು. ನನಗೆ ಈ ಥರ ಕಾಲರ್ ಇರೋದು, ಈ ಥರ ಕಲರ್ಗಳಂದರೆ ತುಂಬಾ ಇಷ್ಟ. ಇದರಲ್ಲಿ ಲೈಟ್ ಕಲರು ಇದೆ, ಡಾರ್ಕ್ ಕಲರು ಇದೆ. ಇನ್ನು ಜೀನ್ಸ್ ಅಂತೂ ಇಲ್ಲಿ ಸೈಜು ಸಿಕ್ಕಿರೋದು ಬಹಳ ಕಡಿಮೆ. ಸ್ಮಾಲ್ ಸೈಜ್ಗಳು 28, 30, 32 ಅಷ್ಟೆಲ್ಲ ಸಿಗುತ್ತೆ. ನಮಗೆ 36 ಬೇಕು. ಸೊ ಅದಂತೂ ಸಿಗೋದು ತುಂಬ ಕಷ್ಟ. ಕೆಲವೊಂದು ಸಲ ಸ್ಟಾಕ್ ಇದ್ದಂಗಂತೂ ಸಿಕ್ಬಿಡುತ್ತೆ. ಇನ್ನು ಕಾಲರ್ ಇರುವಂತಹ ಕ್ರಾಪ್ ಟಾಪ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ವೈಟಲ್ಲೇ ನಂಗೆ ಜಾಸ್ತಿ ಇಷ್ಟ ಆಗೋದು. ನಾನು ಜಾಸ್ತಿ ನೋಡೋದೇ ವೈಟು. ಇನ್ನು ಅದನ್ನು ಬಿಟ್ಟರೆ 299 ಟಾಪ್ಸ್ಗಳು. ಇದು ಪ್ಲೈನ್ ಟಾಪ್ಗಳು. ಕೆಲವೊಂದು ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ, ಕೆಲವೊಂದು ಅಷ್ಟರಲ್ಲೇ ಅಷ್ಟೇನು ಇಷ್ಟ ಆಗಲ್ಲ. ಇನ್ನು ಟೀ ಶರ್ಟ್ಸ್ಗಳು ಇದೆ. ಟೀ ಶರ್ಟ್ಗಳಂತೂ ಕ್ವಾಲಿಟಿ ವೈಸಲ್ಲಿ ಚೆನ್ನಾಗಿರುತ್ತೆ. ಸೊ ಕೆಲವೊಂದು ನಾನು ಲಾಸ್ಟ್ ಟೈಮ್ ವೈಟು, ಪಿಂಕ್ ಎಲ್ಲ ತೊಗೊಂಡಿದ್ದೀನಿ. ವೈಟ್ ಅಂತೂ ನಾವು ಎಷ್ಟೇ ಕರೆ ಆದರೂ ಕೂಡ ಸೊ ವಾಶ್ ಮಾಡಿದ್ರೂ ಹೊರಟೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಶಾರ್ಟ್ ನಿಕ್ಕರ್ಗಳು, ಜೀನ್ಸ್ ನಿಕ್ಕರ್ಗಳು ಚೆನ್ನಾಗಿದೆ ಇಲ್ಲಿ ಆ್ಯಕ್ಚುಲಿ. ಇದು ಕೂಡ ಕ್ರಾಪ್ ಟಾಪ್ಗಳು. ಜೀನ್ಸ್ ವೇರ್ ಮಾಡೋದವ್ರಿಗೆ ಇವೆಲ್ಲ ಸೂಪರಾಗಿರುತ್ತೆ. ಕಲರ್ ವೈಸು, ಕಾಂಬಿನೇಷನ್ ವೈಸು ಸಖತ್ತಾಗಿದೆ. ಇದು ಕೂಡ ಎಲ್ಲ ಟಾಪ್ಗಳು 499 ಜಾಸ್ತಿ ಆಯ್ತು ಇದು ಈ ಟಾಪ್ಗಳಿಗೆ. ಇನ್ನು ಮೇನಾಗಿ ನಾವು ಬಂದಿದ್ದು ಸ್ಲಿಪ್ಪರ್ ನೋಡೋದಕ್ಕೆ ಅಂತೇಳಿ. ಇಲ್ಲಿ ಅಷ್ಟು ಸ್ಲಿಪ್ಪರ್ ಕಲೆಕ್ಷನ್ಸ್ ಇಲ್ಲ, ಬಟ್ ಇರೋದ್ರಲ್ಲೂ ಚೆನ್ನಾಗಿದೆ. ಸೈಜ್ ಸಿಕ್ಕಿದ್ರೆ ಸಾಕು.
ನೋಡಿ, ಡೈಲಿ ವೇರ್ ಸ್ಲಿಪ್ಪರ್ಸ್ಗಳು ಚೆನ್ನಾಗಿದೆ, ಹೀಲ್ ಸ್ಲಿಪ್ಪರ್ಸ್ಗಳು ಚೆನ್ನಾಗಿದೆ. ನನಗಂತೂ ಇದು ಬೆಲ್ಟ್ ಸ್ಲಿಪ್ಪರ್ ಇಷ್ಟ ಯಾವಾಗಲೂ. ಅಂದರೆ ಈ ಬೆಲ್ಟ್ ಸ್ಲಿಪ್ಪರು ಕಾಲೇಜ್ ಹೋಗೋರಿಗೆ ಸೊ ಯಾವ ಡ್ರೆಸ್ಸಿಗೆ ಬೇಕಾದ್ರೂ ಹಾಕೋಬೋದು, ಯೂನಿಫಾರ್ಮ್ಗೂ ಹಾಕೋಬೋದು, ಜೀನ್ಸ್ಗೆ ಹಾಕೋಬೋದು, ಲೆಗಿನ್ಸು ಟಾಪ್ ಹಾಕಿದ್ರು ಹಾಕೋಬೋದು, ಜೀನ್ಸ್ ಟಾಪ್ಗಳಿಗೆ ಹಾಕ್ಬೋದು, ಆಲ್ ಇನ್ ಒನ್ನು. ಅದನ್ನು ಬಿಟ್ಟರೆ ಇದು ಚೆನ್ನಾಗಿದೆ ವೈಟು. ಅಯ್ಯೋ, ನಮ್ಮಲ್ಲಿ ವೈಟು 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 ಅಂತ ಏಳೆಂಟು ಜೊತೆ ಬರೀ ವೈಟೇ ಆಯಿತು. ನೋಡೋಣ ಈ ಸಲ ಯಾವ ಕಲರ್ ತಗೋತಾಳೋ ಇವಳು ಗೊತ್ತಿಲ್ಲ. ಇವೆಲ್ಲ ಅಷ್ಟು ಚೆನ್ನಾಗಿಲ್ಲ. ಅದು ಒಬ್ಬೊಬ್ರ ಕಾಲಿಗೆ ಚೆನ್ನಾಗಿ ಕಾಣಿಸುತ್ತೆ, ಕೆಲವ್ರಿಗೆ ಚೆನ್ನಾಗಿ ಕಾಣಿಸಲ್ಲ. ಸೊ ನೋಡಿ ತೊಗೋಬೇಕು ಅಷ್ಟೇ. ಟೀ ಶರ್ಟ್ಸ್ಗಳು, ನೈಟ್ ವೇರ್ಸು ಚೆನ್ನಾಗಿದೆ. ವೈಟು ಶೂಗಳು, ಆ್ಯಕ್ಚುಲಿ ವೈಟ್ ಶೂನೇ ಚೆಂದ ಜೀನ್ಸ್ಗೆಲ್ಲ ಹಾಕೊಳ್ಳೋದಕ್ಕೆ, ಬೇರೆ ಬೇರೆ ಹಾಕ್ಕೊಳ್ಳೋದಕ್ಕೆ. ಬಟ್ ಬೇಜಾರು ಕೂಡ, ಬೇಗ ಕೊಳೆ ಆಗುತ್ತೆ. ವೈಟು ವೈಟ್ ಹಂಗಿದ್ರೆ ಚೆನ್ನಾಗಿರತ್ತೆ, ಬಟ್ಟು ಕಲರ್ ಚೇಂಜ್ ಆಗಿಬಿಟ್ರೆ ಬೇಜಾರು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ವಾಚ್ಗಳು, ಇದು ಸಖತ್ತಾಗಿದೆ. ಇದೆಲ್ಲ ಕಾಸ್ಮೆಟಿಕ್ಸ್ ಎಲ್ಲ ಇರೋದ್ರಿಂದ ಇನ್ನೂ ಬೆಸ್ಟು. ಬ್ರೇಸ್ಲೆಟಲ್ಲಿ ಎಷ್ಟು ಚೆನ್ನಾಗಿದೆ ವೆರೈಟೀಸು, ಸಿಂಪಲ್ಲಾಗಿದೆ, ಸಿಂಪಲ್ ಲೈನ್ಸಲ್ಲಿರೋವಂಥದ್ದು ಎಲ್ಲ ಚೆನ್ನಾಗಿದೆ.
ಕಾಲೇಜ್ಗೆಲ್ಲ ಅದೇ ಹಾಕ ಬರೋದು.
ನೋಡು, ಸ್ಲಿಪ್ಪರ್ ನೋಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಲು.
ಸೈಜ್ ಆಗಲ್ಲ ಅದು, ಬೇರೆ ತಗೋ.
ಇನ್ನು ಅವಳು ನೋಡ್ತಾ ಇರಲಿ ಅಂತೇಳಿ ನಾನೇನು ಮಾಡಿದೆ, ಬೇರೆ ಬೇರೆ ಇನ್ನೇನಿದೆ ಅಂತೇಳಿ ನೋಡೋಣ ಅಂತೇಳಿ ಎಲ್ಲ ಕಡೆ ಒಂದು ರೌಂಡ್ ನೋಡ್ತಾ ಇದ್ದೆ.
ಈ ಸೈಜ್ ಜಾಸ್ತಿ ತಗೋ.
ದುಡ್ಡಿದ್ದಾಗಂತೂ ಬಂದರೆ ಒಂದು ತೊಗೊಳ್ಳೋ ಜಾಗದಲ್ಲಿ ನಾಲ್ಕು ಒಯ್ದು ತೊಗೊಂಡಿರ್ತೀವಿ.
ಇನ್ನೊಂದ್ಸಲ ಹಾಕಿ ನೋಡು, ಕಲರ್ ಸೆಲೆಕ್ಷನ್ ವೈಟ್ ಮಾಡ್ಬೇಕು.
ತೊಗೋಬೇಕು ಅಂತಲೇ ಹೋಗಿರಲ್ಲ, ಬಟ್ ಕೆಲವೊಂದು ಸಲ ಕಲೆಕ್ಷನ್ಸ್ಗಳು ಇಷ್ಟ ಆದಾಗ ತೊಗೊಡ್ತೀವಿ. ಸೊ ಹಬ್ಬ ಹರಿದಿನ ಇಲ್ಲ ಫೆಸ್ಟಿವಲ್ಸು ಅದು ಇದು ಕಾರ್ಯಕ್ರಮಕ್ಕೆ ಅಂತಲೇ ಏನಿಲ್ಲ, ಚೆನ್ನಾಗಿದ್ದಾಗ ತೊಗೊಳ್ಳೋದು. ಇನ್ನು ನೈಲ್ ಪಾಲಿಷ್ ಇಲ್ಲಿ ಬಂದಾಗೆಲ್ಲ ಒಂದೊಂದು ಕಲರ್ ನೈಲ್ ಪಾಲಿಷ್ ತೊಗೊಳ್ಳೋದೇ ಆಯ್ತು. ಇವಳು ಫ್ರಿಜ್ಜಲ್ಲೆಲ್ಲ ಪೂರ್ತಿ ಒಂದರು ಅದನ್ನೇ ಇಟ್ಟಿದ್ದಾಯಿತು. ವರ್ಷ ಆದರೂ ಅದು ಖಾಲಿ ಆಗಲ್ಲ, ಅದೊಂದು ಬೇಜಾರು ಸುಮ್ಮನೆ ಇಟ್ಟು ಇಟ್ಟು ಇಟ್ಟು. ಬಟ್ ಕಲರ್ಸ್ಗಳು ಚೆನ್ನಾಗಿರುತ್ತೆ ಇಲ್ಲಿ, ಹಾಗಾಗಿ ಸಿಕ್ತಾಗ ತೊಗೊಂಡ್ರೆ ಬೆಸ್ಟು. ತುಂಬ ಕಲರ್ಗಳು ಖಾಲಿ ಆಗುತ್ತೆ, ಮತ್ತು ಎಲ್ಲ ಥರ ಕಲರ್ಗಳು ಚೆನ್ನಾಗಿ ಸಿಗುತ್ತೆ. ಲಿಪ್ಸ್ಟಿಕ್ ಶೇಡ್ಸ್ಗಳಂತೂ ತುಂಬಾ ಚೆನ್ನಾಗಿರುತ್ತೆ, ಕ್ರೀಮ್ಗಳು ಚೆನ್ನಾಗಿರುತ್ತೆ, ಫೇಸ್ ಕ್ರೀಮುಗಳು ಸಖತ್ತಾಗಿರುತ್ತೆ.
ಲಿಪ್ ಜೆಲ್ ಇಲ್ವಾ? ಅಲ್ಲಿದೆ ಎಲ್ಲಿ?
ಮತ್ತು ಲಿಪ್ ಬಾಮು ಇಲ್ಲೇ ತೊಗೊಂಡ್ಲು, ಇದು ಚೆನ್ನಾಗಿದೆ ಅಂತೇಳಿ.
ಎಷ್ಟು?
ಇವೆಲ್ಲ ಕ್ವಾಲಿಟಿ ವೈಸು ಇರುತ್ತೆ, ಹಾಗಾಗಿ 1 ರೂಪಾಯಿ ಜಾಸ್ತಿ ಆದರೂ ತೊಗೊಂಡ್ರೆ ಬೆಸ್ಟ್ ಯೂಸ್ ಇದೆ. ಇನ್ tissues, wet tissues, makeup remove tissue ಅದೆಲ್ಲ ಚೆನ್ನಾಗಿರುತ್ತೆ. ನನಗೂ ಇಷ್ಟ ಆಗೋದು ನೈಲ್ ಪಾಲಿಷ್ಗಳು. ಲೈಟ್ ಕಲರು ಸಿಗುತ್ತೆ, ತುಂಬ ಡಾರ್ಕ್ ಕಲರ್ಗಳು ಚೆನ್ನಾಗಿ ಸಿಗುತ್ತೆ. ಇವಾಗೆಲ್ಲ ಜಾಸ್ತಿ ನೈಲ್ ಪಾಲಿಷು ಡಾರ್ಕ್ ಕಲರ್ ಇಷ್ಟಪಟ್ಟು ತೊಗೋತಾರೆ. ನನ್ನ ಮಗಳಿಗೂ ಜಾಸ್ತಿ ತುಂಬ ಡಾರ್ಕ್ ಕಲರ್ ನೈಲ್ ಪಾಲಿಷ್ ಅಂದರೆ ತುಂಬ ಇಷ್ಟ.
ಇನ್ನು ಲಿಪ್ಸ್ಟಿಕ್ ಶೇಡ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಇದು ಸ್ಮಾಲ್ ಸ್ಮಾಲು ಪರ್ಫ್ಯೂಮ್ಗಳು, ಅದು ಸಕ್ಕತ್ತಾಗಿದೆ. ಈ ರೋಗ ಬಂದ್ರಂತೂ ಹೋಗೋದಕ್ಕೆ ಬೇಜಾರು, ಯಾಕೆಂದರೆ ಎಲ್ಲ ರೀತಿ ನೇಲ್ ಪಾಲಿಷು, ಎಲ್ಲ ರೀತಿ ಲಿಪ್ಸ್ಟಿಕ್ಸ್ಗಳು, ಲಿಪ್ ಬಾಮ್ಗಳು ಎಲ್ಲ ಇರುತ್ತೆ. ಒಂದಾದರೂ ತೊಗೊಳ್ಳೇಬೇಕು, ಇಲ್ಲಾಂದರೆ ಬೇಜಾರಾಗುತ್ತೆ. ಇನ್ನು ನಮಗೆ ಮೇನಾಗಿ ಬೇಕಾಗಿದ್ದಿದ್ದು ಒಂದು ಸ್ಲಿಪ್ಪರು ತೊಗೊಂಡಿದ್ದಾಯಿತು. ಇನ್ನು ತೊಗೊಂಡು ಹೊರಗಡೆ ಬರೋಣ ಅಂತ ಬರೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಅಲ್ಲೇ 10 ನಿಮಿಷ ನಿಂತ್ಕೊಂಡು ಆಮೇಲೆ ನಾವು ಹೊರಗಡೆ ಬಂದ್ವಿ. Zudio ಮೇಲ್ಗಡೆ ಫ್ಲೋರ್ಗಂತೂ ಹೋಗಲೇ ಇಲ್ಲ, not necessary ಅಂತೇಳಿ ಕೆಳಗಡೆ ಏನಿತ್ತು ಎಲ್ಲ ಒಂದು ರೌಂಡ್ ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬರಬೇಕಾದ್ರೆ ನನ್ನ ಮಗಳು ಬಿಸಿ ಬಿಸಿ ಬಜ್ಜಿ ಕೇಳಿದ್ಲು. ಇದು ಬಂದು ಹಸಿ ಮೆಣಸಿನ್ಕಾಯಿಯಿಂದ ಮಾಡಿರುವಂತಹ ಬಜ್ಜಿ. ಇಲ್ಲಿ ತುಂಬ ವರ್ಷಗಳಿಂದ ಇದನ್ನು ಮಾಡ್ತಾನೇ ಇದ್ದಾರೆ. ನನಗೂ ಕೂಡ ತುಂಬಾ ಇಷ್ಟ.
ಇದೇನು ಹೆಲ್ಮೆಟ್ ಹಾಕ ಬಂದಿದ್ಯಾವಲ್ಲ ಇಷ್ಟು ಬರುತ್ತೆ.
ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಇವತ್ತು ಬೆಳಗ್ಗೆಯಿಂದ ಸುಮಾರು ಮಳೆ ಬಂದಿರೋದ್ರಿಂದ ಸೊ ಈ ಬಜ್ಜಿ ನೆನಪಾಗುತ್ತೆ.
ತಪ್ಪಲಿ ತೆಗಿ ಕ್ಲೀನಾಗಿ.
ಇದು ನಾನು ತುಂಬ ವರ್ಷಗಳಿಂದ ತಿಂತಾಯಿದ್ದೀನಿ.
ಅಲ್ಲ, ಇಲ್ಲೇ ಅಂತ ಹೇಳಕ್ಕಾಗ್ತದೆ.
ಲಾಯಲ್ ವರ್ಲ್ಡ್ ಹತ್ರ ಹಾಕ್ತಾಯಿದ್ರು ಫಸ್ಟು, ಇವಾಗ HDFC Axis bank ಪಕ್ಕ ಹಾಕ್ತಾಯಿದ್ದಾರೆ.
ನೋಡಿ ಗಾಯ್ಸ್, ನನ್ನ ಬಜ್ಜಿ.
ಬಿಸಿ ಬಿಸಿ ಹಸಿ ಮೆಣಸಿನ್ಕಾಯಿ ಬಜ್ಜಿ ಸಖತ್ತಾಗಿದೆ.
ಮೆಣಸಿನ್ಕಾಯಿ ತಿನ್ನು.
ಇನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಕೊನೆಗೂ ವೈಟ್ ಸ್ಲಿಪ್ಪರೇ ತೊಗೊಂಡಿದ್ದಾಳೆ, ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿದೆ.
ಹ್ಞೂ.